ಪ್ರತಿ ಸಾರಿ ಇದೇ ರೀತಿ ಇದೇ ಪ್ರತಿಯೊಂದು ಯಾವುದೇ ವ್ಯವಹಾರಗಳ ತಗೊಳ್ಳಿ, ಪ್ರತಿಯೊಂದಲ್ಲಿ ಕೂಡ ಅಕ್ರಮ ಇದ್ದೇ ಇದೆ. ಇದರ ವಿರುದ್ಧ ಈಗ ಕಳೆದ 6-7 ತಿಂಗಳಿಂದ ಬಹಳ ಜೋರಾಗಿ ಹೋರಾಟ ನಡೀತು. ಮಹೇಶ್ ಶೆಟ್ಟರ್ನ ನಾವು ಜೈಲಿಗೆ ಹಾಕ್ತೀವಿ ಅಂತ ಹೇಳಿ ಮೊನ್ನೆ ಹೈಕೋರ್ಟಿಗೆ ಕಳಿಸಿದ್ರು ಟಿವಿ ಚಾನೆಲ್ ಅವ್ರನ್ನೆಲ್ಲ. ಮಹೇಶ್ ಶೆಟ್ಟರ್ನ ಜೈಲಿಗೆ ಹಾಕ್ತೀವಿ, ಯಾಕಂದ್ರೆ ಮಹೇಶ್ ಶೆಟ್ಟರ್ನ ಜೈಲಿಗೆ ಹಾಕಿದ್ರೆ ಅಯ್ಯೋ ನಮ್ ಗತಿ ಏನಂತ ಅನ್ಕೋಬೇಕಲ್ಲ. ಆಮೇಲೆ ನನ್ನ ಮೇಲೆ ಕೇಸ್ ಮಾಡಿದ್ರು, ಮಟ್ಟಣ್ಣವ್ರನ್ನ ಜೈಲಿಗೆ ಹಾಕ್ತೀವಿ, ಹೋರಾಟಗಾರರು ಜೈಲಿಗೆ ಹಾಕ್ತೀವಿ. ನಾನು ಹೇಳ್ತಿದ್ದೇನೆ ಹಾಕಿ. ಜೈಲಿಗೆ ಹಾಕಿದ್ರೆ ನಾವೇನ್ ಮಾಡ್ತೇವೆ ಹೇಳಿ? ಇಲ್ಲಿ ಅದಕ್ಕೆ ಸೌಜನ್ಯ ಹೋರಾಟ ಸಮಿತಿ uppinangady ಇದೆಯಲ್ಲ, ಜೈಲಲ್ಲಿ ಕೂಡ ಒಂದು ಹೋರಾಟ ಸಮಿತಿಯನ್ನ ಮಾಡ್ತೀವಿ ನಾವು. ಸುಮ್ಮನೆ ಕುತ್ಕೊಳ್ಳಲ್ಲ ನಾವು. ಅಲ್ಲೂ ಕೈದಿಗಳಿರ್ತಾರೆ, ಅಲ್ಲೂ ಜೈಲರ್ಗಳಿರ್ತಾರೆ, ಅವ್ರನ್ನೆಲ್ಲ ಸೇರಿಸ್ಕೊಂಡು ಸೌಜನ್ಯ ಹೋರಾಟ ಸಮಿತಿ ಮಾಡಿ ನೀವು ಮಾಡಿದ ಅನಾಚಾರಗಳನ್ನೆಲ್ಲ ಹೇಳ್ತಾ ಹೇಳ್ತಾ ಹೋಗ್ತೀವಿ. ಮತ್ತೆ ನಿಮ್ಮ ಫೋಟೋನು ಕೂಡ ಕೊಡ್ತೀವಿ ಅವ್ರಿಗೆ. ಅಲ್ಲಿ ಒಂದು ಮರ್ಡರ್ ಮಾಡಿದವರು, 4 ಮಾಡಿದವರು, 10 ಮಾಡಿದವರು ಇರ್ತಾರೆ. ಮೊದ್ಲು ಅವರಿಗೆ ಬೇಲ್ ಕೊಡ್ತೇವೆ ನಾವು. ನಾವು ಬೇಲ್ ತಗೊಳಲ್ಲ, ನಾವು ಬೇಲ್ ತಗೊಳಲ್ಲ, ಅವ್ರಿಗೆ ಬೇಲ್ ಕೊಡ್ತೇವೆ. ಆಮೇಲೆ ನಿಮ್ಮನ್ನ ಭಗವಂತನೇ ಕಾಯ್ಬೇಕು. ಅಂದ್ರೆ ಅಂತಿಮ ಯಾತ್ರೆಗೆ ಜನನು ಕೂಡ ರೆಡಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಶೆಟ್ರು. ಅಂದ್ರೆ ನಾವು ಯಾವ ಮಟ್ಟಕ್ಕೆ ಈಗ ಬಂದಿದೀವಿ ಅಂತ ಹೇಳಿದ್ರೆ, ನಾವು ಹೋರಾಟಗಾರರು, ನಮಗೆ ಅರಮನೆನೂ ಒಂದೇ, ಸೆರೆಮನೆನೂ ಕೂಡ ಒಂದೇ ನಮಗೆ. ನೀವು ಯಾವ ರೀತಿ ಸೌಜನ್ಯಗಳನ್ನ ಬೆತ್ತಲೆಯಾಗಿ ಅತ್ಯಾಚಾರ ಮಾಡಿ ಅವಳ ದೇಹವನ್ನ ಬೆತ್ತಲೆಯಾಗಿ ಎಸೆದ್ರಲ್ಲ, ನಾವ್ ಯಾಕೆ ಇಷ್ಟೊಂದು ಎಳೆ ಎಳೆಯಾಗಿ ನಿಮ್ಮನ್ನ ಬೆತ್ತಲೆ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ಮೊದಲು ನಿಮ್ಮನ್ನು ಕೂಡ ಸೌಜನ್ಯ ಬೆತ್ತಲೆ ಮಾಡಿಸ್ತಾ ಇದ್ದಾಳೆ. ನಿಮ್ಮ ವ್ಯಕ್ತಿತ್ವವನ್ನ 11 ವರ್ಷದಿಂದ ನೀವು ಬೆತ್ತಲೆ ಆಗಿದ್ದೀರಿ. 11 ವರ್ಷದಿಂದ ಎಷ್ಟೋ ಜನ ಕೇಳ್ತಾರೆ, 11 ವರ್ಷ 11 ವರ್ಷ 11 ವರ್ಷದಿಂದ ಏನಾಯ್ತು ಹೇಳಿ? ಇವರು ಎಲ್ಲಾ ವ್ಯಕ್ತಿತ್ವ, ಇವರು ಎಲ್ಲರೂ ಕೂಡ ಬೆತ್ತಲೆಯಾಗಿ ಹೋಗ್ತಾ ಇದ್ದಾರೆ. ಇವರ ಕಚ್ಚೆ ತೆಗೆದಾಯ್ತು, ಪೈಜಾಮ ತೆಗೆದಾಯ್ತು, ಬನಿಯನ್ನು ಕೂಡ ಬಿಚ್ಚಾಯ್ತು. ಮತ್ತೇನ್ ಸರ್, ಮುಂಡಾಸು, ಇವರು ಮುಂಡಾಸು ಸಂಡಾಸಲ್ಲಿ ಬಿದ್ದಿದೆ. ಮುಂಚೆ ಮುಂಡಾಸನ್ನ ನಾವು ದೇವ್ರ ಕೋಣೆಯಲ್ಲಿಟ್ಟು ಪೂಜೆ ಮಾಡ್ತಿದ್ವಿ, ನಾವು ದೇವ್ರ ಕೋಣೆಯಲ್ಲಿ ಇಡ್ತಿದ್ವಿ ಮುಂಡಾಸನ್ನ. ಈಗ ಆ ಮುಂಡಾಸ ಏನಾಗಿದೆ, ಜನರು ಸಂಡಾಸಲ್ಲಿ ಇಡ್ತಾ ಇದ್ದಾರೆ, ಸಂಡಾಸಲ್ಲಿ ಎಸಿತಾ ಇದ್ದಾರೆ ಅದನ್ನ. ಯಾಕೆ ಅಂತ ಹೇಳಿದ್ರೆ, ನೀವು ಮಾಡ್ತಾ ಇರುವಂತಹ ಕೆಟ್ಟ ಕೆಲಸಕ್ಕೆ. ಹೋರಾಟ ಮಾಡೋರ ಮೇಲೆ, ಹೋರಾಟಗಾರ್ತಿಯರ ಮೇಲೆ ಕೆಟ್ಟ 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 ಕೊಳಕ ಬೈತಾ ಫೇಸ್ಬುಕ್ ಅಲ್ಲೇ ಇಲ್ಲೇ ಬೈತಾ ಇರ್ತಾ ಇರಿ. ನಾನು ಒಂದು ಮಾತು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ನೀವು ನಮಗೆ ಎಷ್ಟು ಬೈತೀರೋ ಬೈರಿ, ನೀವು ಎಷ್ಟು ಬೈತೀರೋ ನಾವು ನಿಮಗೆ ಅಷ್ಟೇ ಕೆಟ್ಟದಾಗಿ ಬೆತ್ತಲೆ ಮಾಡ್ತಾ ಹೋಗ್ತೀವಿ. ನಾವು ನಮಗ್ ಯಾರು ಬೈತಾರಲ್ಲ ಅವರು ನಾವು ಏನು ಅನ್ನಲ್ಲ. ಪಾಪ ನಮ್ಮ ವಿಜಯಕ್ಕ ನನಗೆ ಫೋನ್ ಮಾಡಿ ಅಳ್ತಾ ಇದ್ಲು, ವಿಜಯಲಕ್ಷ್ಮಿ ಅಂತ ನಾರಾವಿ ಬಡ ಕುಟುಂಬದ ಹೆಣ್ಮಗಳು, ಅವಳು ದುಡಿದ್ರೆ ಅವಳ ಜೀವನ ಆಗ್ಬೇಕು. ಹೋರಾಟಗಾರರಿಗೆ ಅವ್ರಿಗೆ ಏನೋ ಸಂಬಂಧ ಕಟ್ಟಿ ಫೇಸ್ಬುಕ್ ಅಲ್ಲಿ ಹಾಕ್ತಾ ಇದ್ದಾರೆ. ನಾನು ಹೇಳಿದೆ, ಅಳಗ್ಬೇಡಮ್ಮ ನೀನು, ತಾಯಿ ಸಮಾನ. ಇವ್ರಿಗೆ ತಾಯಿ ಮಗಳ ಸಂಬಂಧ ಏನು ಗೊತ್ತೇ ಇಲ್ಲ, ತಾಯಿ ಮಕ್ಕಳ ಸಂಬಂಧ ಗೊತ್ತೇ ಇಲ್ದವ್ರು ಏನೇನೋ ಕೆಟ್ಟ ಕೆಟ್ಟದಾಗ. ನಾವು ನಿಮ್ಮ ಬಗ್ಗೆ ಏನು ಬೈಯಲ್ಲ, ನೀವು ನಮಗೇನಾದ್ರು ಅಂದ್ರೆ ಪೆಟ್ಟು ಬೀಳೋದು, ಲತ್ತೆ ಬೀಳೋದು ನಿಮ್ಮ ದಣಿಗಳಿಗೆ ಲತ್ತೆ ಬೀಳುತ್ತೆ, ನಿಮಗೆ ನಾವು ಅನ್ನಲ್ಲ. ಇದನ್ನ ಅರ್ಥ ಮಾಡ್ಕೋಬೇಕು. ಮೊನ್ನೆ ಜಾರ್ಜ್ ಫರ್ನಾಂಡಿಸ್ ಅವರು ಬಂದಿದ್ರು, ಸಾರಿ KJ George ಅವರು, UT Khader ಅವರು ಕೂಡ ಅವ್ರ ಜೊತೆಗೆ. ನಾನು ಅವರೆಲ್ಲರಿಗೂ ಒಂದು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ, ಜಾರ್ಜ್ ಅವರೇ, ನಿಮಗೆ ಏನಾದರೂ ಈ ದಣಿಗಳ ಬಗ್ಗೆ ವ್ಯಾಮೋಹ ಇದ್ರೆ ನೀವು ನಿಮ್ಮ ಕ್ಷೇತ್ರದಲ್ಲಿ ಆಸ್ಟಿನ್ ಟೌನ್, ಫ್ರೇಜರ್ ಟೌನ್ ಅಲ್ಲಿ ಹತ್ತಾರು ಚರ್ಚ್ಗಳಿದೆ, ಆ ಚರ್ಚಲ್ಲಿ ಹೋಗಿ ಒಬ್ಬ ಪಾದ್ರಿ ಅಂತ ನೇಮಕ ಮಾಡ್ರಿ ಅವ್ರನ್ನ. UT Khader ಅವ್ರು ನಿಮ್ಗೇನಾದ್ರೂ ಅವ್ರ ಬಗ್ಗೆ ಬಹಳ ವ್ಯಾಮೋಹ ಇತ್ತಂತ ಹೇಳಿದ್ರೆ ಉಳ್ಳಾಲದಲ್ಲಿ ಒಂದು ಮಸೀದಿಯಲ್ಲಿ ಒಂದು ಮುಲ್ಲಾ ಅಂತ ನೇಮಕ ಮಾಡ್ರಿ ಅವ್ರನ್ನ. ನಮ್ಮ ಹಿಂದೂಗಳಲ್ಲಿ ಬಾರದು ಬೇಡ, ನಮ್ಮ ಹಿಂದೂ ದೇವಸ್ಥಾನವನ್ನ ಹಾಳು ಮಾಡೋದು ಬೇಡ. ಇಷ್ಟು ವರ್ಷ ಹಿಂದೂ ದೇವಸ್ಥಾನದ ಕಾಣಿಕೆ ದುಡ್ಡು ತಗೊಂಡು ತಗೊಂಡು ಕೋಟ್ಯಾಂತರ ರೂಪಾಯಿ ಮೊನ್ನೆ ಹರಾಜಿಗೆ ಹಾಕಿದ್ದು. ಅದಕ್ಕೇನಂತಾರೆ, ಅದು ಹರಾಜಿಗೆ ಏಲಂ ಅಂತಾರಲ್ಲ ಸರ್, ಏಲಂನಲ್ಲಿ 7 ಕೋಟಿ ರೂಪಾಯಿ ತಲೆ ಬೋಳ್ಸಿದ್ದ ಅದು ಕೂದಲಿಂದ 7 ಕೋಟಿ ರೂಪಾಯಿ ಬಂದಿದೆ. 7 ಕೋಟಿ 60 ಲಕ್ಷ ಹಿಂದೂಗಳ ಕೊಟ್ಟಿದ್ದು. ನಾನು ಎಲ್ರಿಗೂ ಒಂದು ಈ ಪ್ರಶ್ನೆ ನಾನೇ ಕೇಳ್ಕೊತಾ ಇದ್ದೀನಿ, ಬೇಕಾದ್ರೆ ನೀವು ಯಾರಾದ್ರೂ ಉತ್ತರ ಕೊಡಿ ಅದಕ್ಕೆ. ಯಾವ್ದಾದ್ರೂ ಒಂದು ಚರ್ಚಿಗೆ ಹಿಂದೂಗಳ ಪಾದ್ರಿ ಆಗಿದ್ದು ಒಂದು ಉದಾಹರಣೆ ಇದ್ರೆ ನನಗೆ ಕಳ್ಸ್ಕೊಡಿ. ಯಾವ್ದಾದ್ರೂ ಒಂದು ಬಸದಿಗೆ ಹಿಂದೂಗಳು ಸ್ವಾಮೀಜಿಗಳಾಗಿದ್ರೆ ಅದ್ರ ಉದಾಹರಣೆ ಕೊಡಿ. ಯಾವ್ದಾದ್ರೂ ಒಂದು ಮಸೀದಿಗೆ ಜೈನರೇನಾದ್ರೂ ಅಲ್ಲಿ ಮುಲ್ಲಾ ಆಗಿದ್ರೆ ಅದ್ರ ಉದಾಹರಣೆ ನನಗೆ ತರಿಸ್ಕೊಡಿ. ಮಸೀದಿಗೆ ಮುಸಲ್ಮಾನರು ಮುಲ್ಲಾ ಆಗೋದು ತಪ್ಪಲ್ಲ, ಅದು ಅವ್ರ ಧರ್ಮ, ಅದು ಧರ್ಮ ಇರೋದೇ ಹಂಗೆ, ನಾನು ಟೀಕೆ ಮಾಡ್ತಾ ಇಲ್ಲ. ಕ್ರೈಸ್ತ ಚರ್ಚಿಗೆ ಕ್ರೈಸ್ತರೇ ಅದ್ರ ಪಾದ್ರಿ ಆಗ್ಬೇಕು ಅಲ್ವಾ, ಅದು ಅವ್ರ ಧರ್ಮ ಇರೋದೇ ಹಂಗೆ. ಆದ್ರೆ ಇಲ್ಲೇನಾಗಿದೆ, ನಾವು ಹಿಂದೂಗಳು ಬಹಳ ಸಹಿಷ್ಣುತೆಗಳಿದ್ದೇವೆ. ಈ ಹೆಗ್ಗಡೆ ಅಂದ ತಕ್ಷಣನೇ ನಮ್ ಕಡೆ ಜನ ಏನ್ ತಿಳ್ಕೊಂಡ್ರು, ಹೆಗಡೆ ಅಂತ ತಿಳ್ಕೊಂಡ್ರು. ನಮ್ಗೆ ಹೆಗಡೆ ಅಂದ್ರೆ ಬಹಳ ಪ್ರೀತಿ, ರಾಮಕೃಷ್ಣ ಹೆಗಡೆ ಬಹಳ ಪ್ರೀತಿಸ್ತೀವಿ ನಾವು ಹೆಗಡೆ ಅಂತ, ರಾಮಕೃಷ್ಣ ಹೆಗಡೆ ಅವ್ರನ್ನ. ನಮ್ ಜನ ಹೆಗ್ಗಡೆ ಅಂತ ಅರ್ಥನೇ ಮಾಡ್ಕೊಳ್ಳೋದಿಲ್ಲ, ಹೆಗಡೆ ಅಂದ್ಕೊಳ್ಳೆ ಹೌದು ಇವರು ನಮ್ಮವರು ಅಂತ ತಿಳ್ಕೊತಾರೆ. ಇದನ್ನ ದುರುಪಯೋಗ ಮಾಡಿಸ್ಕೊಂಡು ಇವತ್ತಿಗೆ ನೀವು ಕೇಳಬೇಕಾದ್ರೆ ನಾವು ವಿವರಿಸಿ ವಿವರಿಸಿ ಹೇಳಿದಾಗ ಗೊತ್ತಾಗುತ್ತೆ ಅವ್ರಿಗೆ. ನಾನು ಜೈನ ಧರ್ಮವನ್ನ ನಾನು ಬೈತಾ ಇಲ್ಲ, ಬಹಳ ಗೌರವ ಕೊಡ್ತೀವಿ. ಆದ್ರೆ ಜೈನ ಬಸದಿಗೆ ಒಬ್ಬೇ ಒಬ್ಬ ಹಿಂದೂನ ತಮ್ಮಣ್ಣ ಶೆಟ್ಟರ್ ಮಾಡ್ರಪ್ಪ ನೋಡೋಣ, ಆಗ್ತಾರೆ ತಮ್ಮಣ್ಣ ಶೆಟ್ಟರ್ ಹೇಳಿದ್ರೆ ನಾಳೆ ಆಗ್ತಾರೆ ಅವರು. ಜೈನ ಬಸದಿಗೆ ಅವರು ಒಬ್ಬ ದಿಗಂಬರ ಸ್ವಾಮಿಗಳಾಗ್ಬಿಡ್ತಾರೆ. ಮಾಡ್ರಿ ನೋಡ್ರಿ.
ಅವ್ರಿಗಿಂತ ಮಾಡಿ ನೋಡೋಣ, ಆಗಲ್ಲ. ಯಾಕಂತ ಹೇಳಿದ್ರೆ ಆ ಧರ್ಮದ ಕಟ್ಟಳೆಗಳು ಹಾಗಿರ್ತವೆ. ಆದ್ರೆ ನಾವು ನೋಡಿ, ಇಷ್ಟೊಂದು ಕೊಲೆಗಳು ನಡೀತಾ ಇದೆ. ಕೊಲೆಗಳು ನಡೀತಾ ಇರೋದೆಲ್ಲಾ ಹಿಂದೂ ಹೆಣ್ಣು ಮಕ್ಕಳದೇ, ಎಲ್ಲಾ ಹಿಂದೂಗಳದೇ ಕೊಲೆ ನಡೀತಾ ಇದೆ. ಆದ್ರೂ ನಾವು ಹೋಗಿ ದಕ್ಷಿಣೆ ಹಾಕಿ ಹಾಕಿ ಕಾಲು ಬಿದ್ದು ಬರ್ತಾ ಇದ್ದೀವಿ. ಇದು ನಮ್ಮ ಮೂಢತೆ. ಅದನ್ನು ನಾವು ಪ್ರತಿಯೊಬ್ಬರು ಕೂಡ ಅರ್ಥ ಮಾಡ್ಕೋಬೇಕಾಗತ್ತೆ. ಅದ್ರ ಸಲುವಾಗಿ ಹೋರಾಟ ನಡೆದಿದೆ. ಸೌಜನ್ಯಗಳನ್ನ ಎಷ್ಟು 4:30ಗೆ ಕಿಡ್ನಾಪ್ ಆಗಿ 2, 2:30ಗೆ ಅವಳ ಹೆಣ ಬೀಳುತ್ತೆ. ಅಲ್ಲಿವರೆಗೆ ಅವ್ರು ಸಾಯೋವರೆಗೂ ಕೂಡ ಪಾಪ, ಸಾಯೋವರೆಗೂ ಕೂಡ 3 ಸಾರಿ ಅತ್ಯಾಚಾರ ಮಾಡಿದ್ದಾರೆ, 3 ಸಾರಿ ಗುಂಪು ಅತ್ಯಾಚಾರ ಮಾಡಿದ್ದಾರೆ. ಲೋಫರ್ಗಳಿವರು, ರಾಸ್ಕಲ್ಗಳಿವರು. ಮತ್ತೆ ಹೇಳ್ತಾರೆ ನಾವು ಧರ್ಮದ ಕಾರ್ಯ ಮಾಡ್ತಾ ಇದೀವಿ, ಧರ್ಮದ ಕಾರ್ಯ ಮಾಡ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ. ನಾಚಿಕೆ ಆಗಲ್ಲ ಇವರಿಗೆ? ಇನ್ನು ಎಲ್ಲಿವರೆಗೆ ಸಹಿಸ್ಕೋಬೇಕು? ಇವತ್ತಿನ ಸಭೆಗೆ ಒಬ್ಬರ ಸಾಕ್ಷಿ ಬರಬೇಕಾಗಿತ್ತು. ನಾವು ಮತ್ತೆ ಮಹೇಶ್ ಶೆಟ್ಟರು ಒಡನಾಡಿಯವರು ತೀರ್ಮಾನ ಮಾಡಿ ದಯವಿಟ್ಟು ಬರೋದು ಬೇಡ ಅಂತ ಹೇಳಿದ್ವಿ. ಸ್ಪಷ್ಟವಾಗಿ ನೋಡಿದ್ದಾರೆ. ನಿನ್ನೆ ಮತ್ತೆ ಪುರಂದವ್ರ ಜೊತೆಗೆ ಹೋಗಿ ಯಾವ ಜಾಗದಲ್ಲಿ ಸೌಜನ್ಯಾಳ ಅಪಹರಣ ಆಗಿತ್ತೋ, ಎಷ್ಟು ಜನ ಬಂದಿದ್ದರೋ ಅದೇ ಜಾಗದಲ್ಲಿ ನಿಂತ್ಕೊಂಡು ಹೇಳಿ ಬಂದಿದ್ದಾರೆ. ಅವರ ಮನೆಯ ದೇವರ ಸಾಕ್ಷಿಯಾಗಿ ಹೇಳಿದ್ದಾರೆ ಅವರು. ಇದೇ ಜಾಗದಲ್ಲಿ 3-4 ಜನ ಬಂದು ಸೌಜನ್ಯಾಳನ್ನ ಯಾವ ರೀತಿ ಅಪಹರಣ ಮಾಡ್ಕೊಂಡ್ರು ಅಂತ ಇಲ್ಲಿ ಬಂದು ಹೇಳ್ಬೇಕಾಗಿತ್ತು. ಆದ್ರೆ ನಾವು ಬೇಡ ಅಂತ ಹೇಳಿದ್ವಿ, ಕೋರ್ಟಲ್ಲಿ ಹೇಳಿ ಅಂತ. ನಿರಂತರವಾಗಿ ಪಾಪ ಹೆಣ್ಣು ಮಗಳು ಯಾವತ್ತಿಗೂ ಕೂಡ ಕಾಂಪ್ರಮೈಸ್ ಆಗೇ ಇಲ್ಲ. ನೋ, 4-5 ಜನ ಸೇರಿ ಅತ್ಯಾಚಾರ ಮಾಡಿದ್ರು ಕೂಡ ಯಾವತ್ತಿಗೂ ಕೂಡ ಕಾಂಪ್ರಮೈಸ್ ಆಗ್ಲಿಲ್ಲ ಅವಳು. 3 ಗಂಟೆಯಲ್ಲಿ 3 ತಾಸು 3 ಸಾರಿ ಅತ್ಯಾಚಾರ ಆಗಿದೆ ಅವಳ ಮೇಲೆ. ಅದ್ರ ಬಗ್ಗೆ ನಾವು ಪ್ರಶ್ನೆ ಮಾಡಿದ್ರೆ ನಾವು ಧರ್ಮ ವಿರೋಧಿ ಅಂತ ಪಟ್ಟ ಕಟ್ತಾ ಇದ್ದಾರೆ. ಇದು ಜನರು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಬರುವಂತ ದಿನದಲ್ಲಿ ಮುಂದೆ ಇವ್ರು ಏನೋ ಹೇಳ್ತಾ ಇದಾರಲ್ಲ, ಇವ್ರು ಏನಿಲ್ಲ, ಸಾಕ್ಷಿ ಇಲ್ಲ, ಆನೆ ಮಾವುತನ ಪ್ರಕರಣ ಸಾಕ್ಷಿ ಸಮೇತ ತೋರಿಸಿದೀವಿ. ಎಲ್ಲಾ ಟಿವಿ ಚಾನೆಲ್ಗಳನ್ನು ಕೂಡ ಬಂದ್ ಮಾಡಿದರು. ಎಲ್ಲಾ ಪತ್ರಿಕೆಗಳು, ಇಲ್ಲಿ ಬಂದಂತಹ ಪತ್ರಕರ್ತ ಮಿತ್ರರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ನಮ್ಮ ಪತ್ರಕರ್ತರ ಬಗ್ಗೆ ನಮಗೆ ಯಾವುದೇ ಸಿಟ್ಟಿಲ್ಲ, ದ್ವೇಷ ಇಲ್ಲ. ಆ ದೊಡ್ಡ ದೊಡ್ಡ ಕಂಪನಿಗಳಿದಾವಲ್ಲ, ಪತ್ರಿಕೆ ನಡೆಸುವಂತ ಕಂಪನಿಗಳು, ದೇವರು ಅವರಿಗೆ ಬುದ್ಧಿ ಕೊಡ್ಲಿ. ಇಲ್ಲಿ ಇವ್ರು ಇನ್ನೊಂದೇನ್ ಮಾಡ್ತಾ ಇದಾರೆ ಅಂತ ಹೇಳಿದ್ರೆ, ಅತ್ಯಾಚಾರ ಆದಂತಹ ಪೀಡಿತೆ ಏನಿರ್ತಾಳೆ ಅವಳ ಐಡೆಂಟಿಟಿಯನ್ನು ತೋರಿಸೋ ಹಾಗಿಲ್ಲ, ಕಾನೂನಲ್ಲಿ ಇದೆ. IPC section 228A ಪ್ರಕಾರ ತೋರಿಸೋ ಹಾಗಿಲ್ಲ, ಜುವೆನೈಲ್ ಜಸ್ಟಿಸ್ ಆಕ್ಟ್ ಅದರ ಪ್ರಕಾರ ತೋರಿಸೋ ಹಾಗಿಲ್ಲ. ಪೋಕ್ಸೋ ಕಾಯ್ದೆಯಲ್ಲಿ ಅತ್ಯಾಚಾರ ಆದಂತ ಹೆಣ್ಮಗಳ ಫೋಟೋವನ್ನ ಎಲ್ಲೂ ತೋರಿಸೋ ಹಾಗಿಲ್ಲ, ಹೆಸರು ಹಾಕೋ ಹಾಗಿಲ್ಲ. ಇವರೇನ್ ಮಾಡ್ತಾ ಇದ್ದಾರೆ, ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡುವಂತ ಕುಟುಂಬ ಏನಿದೆ, ಅವರು ಅದೇ ಕಾನೂನನ್ನು ಇಟ್ಕೊಂಡು ಯೂಟ್ಯೂಬಿಗೆ ಬರೆದಿದ್ದಾರೆ, ಫೇಸ್ಬುಕ್ಕಿಗೆ ಬರೆದಿದ್ದಾರೆ, ಎಲ್ಲಾ ಪತ್ರಿಕೆಗಳಿಗೂ ಕೂಡ ಬರೆದಿದ್ದಾರೆ. ಏನಂತ, ಇವರು ಸಭೆಯಲ್ಲಿ ಸೌಜನ್ಯ ಅಂತ ಇಟ್ಕೋತಾ ಇದ್ದಾರೆ, ಸೌಜನ್ಯ ಫೋಟೋ ಹಾಕ್ತಾ ಇದ್ದಾರೆ, ಹಿಂಗಾಗಿ ಈ ಕಾರ್ಯಕ್ರಮವನ್ನ ಪತ್ರಿಕೆಯಲ್ಲಿ ನೀವು ಹಾಕಬಾರ್ದು ಅಂತೇಳಿ ಅವರೆಲ್ಲರಿಗೂ ಕೂಡ ರಿಪೋರ್ಟ್ ಮಾಡಿದ್ದಾರೆ. ಅರ್ಥ ಮಾಡ್ಕೊಳ್ಳಿ ನೀವು ಇದನ್ನ. ಫೇಸ್ಬುಕ್ ಹೆಡ್ಗೆ ಬರೀತಾರೆ, ಅವೊಬ್ಬನು ಥರ್ಡ್ ಕ್ಲಾಸ್ ಒಬ್ಬನು ಶಿವಮೊಗ್ಗದವನಂತೆ, ಯಾವ್ದೋ ಒಂದು ಕಂಪನಿ. ಮೊನ್ನೆ ನಮ್ಮ ಜಯಂತ್ ಅವರು ಬಹಳ ಕರೆಕ್ಟ್ ಆಗಿ ಕೈ ತಗೊಂಡಿದ್ದಾರೆ. ಯಾರು ಸೌಜನ್ಯ ಪ್ರಕರಣದ ನ್ಯಾಯದಲ್ಲಿ ಅಡ್ಡಿ ಬರ್ತೀರೋ ಅವರವರ ಮನೆಗಳಿಗೆ ನುಗ್ತೇವೆ ಮೇಲೆ, ನಾವು ಅವರವರ ಮನೆಗೆ ನುಗ್ಗಿ ಹೋಗ್ತೇವೆ. ಒಂದು ಸಣ್ಣ ಮಗಳು ನ್ಯಾಯಕ್ಕೋಸ್ಕರ ಇಷ್ಟು ದೊಡ್ಡ ಹೋರಾಟ ನಡೆದಿದೆ. ಆ ಕಂಪನಿ ಅವನು ಐಪ್ಲೆಕ್ಸ್ ಅವನು, ಅವನ ಹೆಸರು ಯಾವ್ದೋ ಏನೋ ಐತಂತ ಒಂದು ಅವಿನಾಶ್ ಅಂತ, ಗಿರೀಶ್ ಅಂತ, ನನ್ನ ಹಣೆ ಬರ ಅಲ್ಲ ಸರ್. ಅವನು ಈ ಕಾನೂನನ್ನು ದುರ್ಬಳಕೆ ಮಾಡ್ತಾ ಇದ್ದಾನೆ, ಈ ದಣಿಗಳ ಇದ್ರ ಮೇಲೆ. ಆಮೇಲೆ ಇನ್ನೊಬ್ಬನು ಇದ್ದಾನೆ, ಡೊಂಕು ನುಡಿ ಅಂತ ಹೇಳಿ, ಪ್ರಸನ್ನಕ್ಕ ಮಾತಾಡಿದ್ಲು, ಯಾವ್ದೋ ಅಂಗಡಿ ಅಂತ ಅವನ ಹೆಸರು. ಪ್ರಸನ್ನಕ್ಕ ಯಾಕೆ ಬೈತಾಳೋ ನನ್ಗೆ ಗೊತ್ತಿಲ್ಲ. ಅವನ್ ಏನಂತಂದ್ರೆ, ಅಕ್ಕ ಅವನ್ ಬಯಕ್ ಹೋಗ್ಬೇಡಿ ಜಾಸ್ತಿ, ಯಾಕೆ ಗೊತ್ತಾ, ಅವನು ಒಂದೊಂದ್ಸಾರಿ ತಪ್ಪಿ ಸತ್ಯ ಮಾತಾಡ್ಬಿಡ್ತಾನೆ. CC camera ಬಗ್ಗೆ ಮಾತಾಡಿದ್ನಲ್ಲ, ಯಾವಾಗ ಸತ್ಯ ಮಾತಾಡ್ತಾನಂತ ಹೇಳಿದ್ರೆ, ಒಂದ್ ಎಪಿಸೋಡ್ ಮಾಡಿದ್ರೆ ಪಾಪ ಅವನಿಗೆ 800 ರೂಪಾಯಿ ಕೊಡ್ತಾರಂತೆ, ಒಂದು ಕ್ವಾರ್ಟರ್, ಅದು ಡಬ್ಬದಲ್ಲಿರೋ ಕ್ವಾರ್ಟರ್, ಮತ್ತೆ ಉಪ್ಪಿನಕಾಯಿ. ಉಪ್ಪಿನಕಾಯಿ ಕಂಪಲ್ಸರಿ ಬೇಕೇ ಬೇಕು. ಉಪ್ಪಿನಕಾಯಿ ಕೊಡ್ಲಿಲ್ಲ ಅಂತ ಹೇಳಿದ್ರೆ ಲೆಕ್ಕಕ್ಕೆ, ಉಪ್ಪಿನಕಾಯಿ ಕೊಡ್ಲಿಲ್ಲ ಅಂತ ಹೇಳಿದ್ರೆ ಸತ್ಯ ಮಾತಾಡ್ಬಿಡ್ತಾನ ಅವನು. ಹಿಂಗಾಗೆ CC camera ಇತ್ತು, ಪ್ಯಾರಾಸಾನಿಕ್ ಇತ್ತು ಅಂತ ಸತ್ಯ ನೋಡಿದ್ಬಿಟ್ಟ. ಯಾಕಂದ್ರೆ ಉಪ್ಪಿನಕಾಯಿ ಕೊಟ್ಟಿದ್ದಿಲ್ಲ ಅವನಿಗೆ. ನಾವು ಕಾಯ್ತಾ ಇರ್ತೀವಿ ಯಾವಾಗ ಇವ್ರಿಗೆ ಉಪ್ಪಿನಕಾಯಿ ಕೊಡಲ್ಲ ಅಂತ. ಯಾವಾಗ ಉಪ್ಪಿನಕಾಯಿ ಸಿಗಲ್ಲ ಅವಾಗ ನಿಜ ಹೇಳೇ ಬಿಡ್ತಾನ ಅವನು. ಅಂದ್ರೆ ಇಂಥವ್ರನ್ನ ಇಟ್ಕೊಂಡು ಇವರು ಆಟ ಆಡ್ತಾ ಇದ್ದಾರೆ, ಇಂಥವ್ರನ್ನ ಇಟ್ಕೊಂಡು ಇವರು ಈ ಸತ್ಯದ ಹೋರಾಟವನ್ನ ಹಾಳು ಮಾಡಕ್ ನೋಡ್ತಾ ಇದ್ದಾರೆ. ಆದ್ರೆ ಒಂದು ಗೊತ್ತಿರ್ಲಿ ನಿಮಗೆ, ಒಂದು ಗೊತ್ತಿರ್ಲಿ, 1 ವರ್ಷ 2 ವರ್ಷ ಅಲ್ಲ, ಇನ್ನು 1 ತಿಂಗಳು ತಡೀರಿ ಸರ್, ನೀವು 1 ತಿಂಗಳು ತಡೀರಿ, 1 ಮಂತ್ ಕೇಳ್ತಾ ಇದ್ದೀನಿ ನಾನು ಎಲ್ರಿಗೂ. ಎಲ್ಲರೂ ಕೂಡ ನೀವು ತಯಾರಾಗಿರ್ಬೇಕು. ಇಡೀ ರಾಜ್ಯದ ಜನ, ಇಡೀ ರಾಜ್ಯದ ಜನ 1 ತಿಂಗಳ ವೇಟ್ ಮಾಡಿ. ಧರ್ಮಸ್ಥಳ ಅಂದ್ರೆ ಎಲ್ಲರೂ ಏನ್ ತಿಳ್ಕೊಂಡಿದ್ದಾರೆ, ಅಣ್ಣಪ್ಪ ಸ್ವಾಮಿ ಇದ್ದಾನೆ, ಹೌದು ಇದ್ದಾನೆ, ಮಂಜುನಾಥ ಸ್ವಾಮಿ ಇದ್ದಾನೆ, ಹೌದು ಇದ್ದಾನೆ. ಆದ್ರೆ ಇಡೀ ಧರ್ಮಸ್ಥಳ ಅನ್ನೋದು ಇವರು ಸ್ಮಶಾನ ಮಾಡಿದ್ದಾರೆ, ಸ್ಮಶಾನ ಮಾಡಿದ್ದಾರೆ ಇವರು. ಕಳೆದ 30-40 ವರ್ಷಗಳಲ್ಲಿ ಹೆಣ್ಮಕ್ಳನ್ನ ಯಾವ ರೀತಿ ಕೊಂದು ಹಾಕಿದ್ದಾರೆ ಅಂತ ಹೇಳಿದ್ರೆ, ಇವ್ರ ಕಡೆಯವ್ರು ಹೇಳ್ತಾರೆ ಸುಸೈಡ್ ಮಾಡ್ಕೊಂಡ್ ಬಿಡ್ತಾರೆ ಅಂತ ಹೇಳಿ. ಒಂದು ಹೆಣ್ಮಗಳು, ಮೈಸೂರಿಂದ ಬಂದಂತ ಹೆಣ್ಮಗಳು, ನೆಕ್ಸ್ಟ್ ಅದನ್ನು ಕೂಡ ಹೇಳ್ತಾ ಇದ್ದೀನಿ ನಾನು. ಮೈಸೂರಿಂದ ಒಬ್ಬ ಹೆಣ್ಮಗಳು ಬರ್ತಾರೆ ನ್ಯಾಯಕ್ಕೋಸ್ಕರ, ಸ್ವಾಮಿ ನ್ಯಾಯ ಕೊಡಿ ಅಂತ. 2 ದಿನ ಆದ್ಮೇಲೆ ಆ ಹೆಣ್ಮಗಳ ಶವ ಇದೇ ಧರ್ಮಸ್ಥಳದ ಮುಖ್ಯ ರಸ್ತೆ ಪಕ್ಕ, ಶಿವಪ್ಪ ಮಲೆಕುಡಿಯ ಅವರ ಮೇಲ್ಗಡೆ, ಅವ್ರ ಮನೆಯಿಂದ ಮೇಲ್ಗಡೆ ರಸ್ತೆ ಪಕ್ಕದಲ್ಲಿ ಸತ್ತಾಗಿ ಪೂರ್ತಿ ಹೆಣ ಆಗಿ ಬಿದ್ದಿರ್ತದೆ. ಮೇಲ್ಗಡೆ ಉದಯವಾಣಿ ಪೇಪರ್ ಹಾಕಿರ್ತಾರೆ. ಉದಯವಾಣಿ ಪೇಪರ್ ತೆಗೆದು ನೋಡಿದ್ರೆ ಮುಖದ ಪೂರ್ತಿ ಆಸಿಡ್ ಇಂದ ಸುಟ್ಟು ಹೋಗಿರ್ತದೆ. ಮುಖ ಪೂರ್ತಿ ಆಸಿಡ್ ಇಂದ. ನಾನು ಕೇಳ್ತಾ ಇದ್ದೇನೆ, ಪೊಲೀಸರು ಕೇಳ್ತಾ ಇದ್ದೀನಿ ನಾನು, ಯಾರಾದ್ರೂ ಮುಖದ ಮೇಲೆ ಆಸಿಡ್ ಹಾಕೊಂಡು ಸುಸೈಡ್ ಮಾಡ್ಕೊಳ್ಳೋದು ನೋಡಿದಿರ ನೀವು? ಈ ಪ್ರಕರಣ ಆಗಿದ್ದು sowjanya ಪ್ರಕರಣಕ್ಕಿಂತ ಬರೀ 3 ತಿಂಗಳ ಹಿಂದೆ, ಬರೀ 3 ತಿಂಗಳ ಹಿಂದೆ ನಿರಂತರವಾಗಿ ಹೆಣಗಳು ಬಿದ್ದಿದೆ ಇಲ್ಲಿ. ಅದರ ಸಲುವಾಗಿ ಇಷ್ಟು ದೊಡ್ಡ ಹೋರಾಟ ನಡೀತಾ ಇದೆ. ಬರೀ 1 ತಿಂಗಳ ನೀವು ನಮ್ಗೆ ಅವಕಾಶ ಕೊಡಿ, ಏನೇನು ನಡೆದಿದೆ ಪ್ರತಿಯೊಂದನ್ನು ತಂದು ತೋರಿಸ್ತೀವಿ, ಧರ್ಮಸ್ಥಳದಲ್ಲೇ ಬಂದು ತೋರಿಸ್ತೀವಿ. ಇಡೀ ಜನ, ಇಡೀ ರಾಜ್ಯದ ಜನ, ಇಡೀ ರಾಜ್ಯದ ಜನ ಧರ್ಮಸ್ಥಳಕ್ಕೆ ಬರಬೇಕು. ಅಣ್ಣಪ್ಪ ಸ್ವಾಮಿ ಬೆಟ್ಟದ ಕಡೆ ಬರ್ತೀವಿ ನಾವು, ನ್ಯಾಯ ಕೊಡ್ಬೇಕು ನಮಗೆ. ಆ ಒಂದು ಆದೇಶದ ಸಲುವಾಗಿ ನಾವು ಕಾಯ್ತಾ ಇದ್ದೀವಿ. ಸರ್ಕಾರಕ್ಕೂ ವಿನಂತಿ ಮಾಡ್ಕೋತಾ ಇದ್ದೀವಿ ಸರ್, ಪ್ರತಿಯೊಂದು ಸಭೆಯಲ್ಲಿ ನಾವು ವಿನಂತಿ ಮಾಡ್ಕೋತಾ ಇದ್ದೀವಿ, ದಂಗೆ ಮಾಡೋರಲ್ಲ ನಾವು, ಶಾಂತಿಯುತವಾಗಿ ಹೋರಾಟ ಮಾಡ್ತಾ ಇದ್ದೀವಿ. ದಯವಿಟ್ಟು ನಮಗೆ ನೀವು ಶಾಂತಿಯುತವಾಗಿ ಹೋರಾಟ ಮಾಡಿ, ಶಾಂತಿಯುತವಾಗಿಯೇ ನಮಗೆ ನ್ಯಾಯ ಕೊಡಿ ಅಂತ ವಿನಂತಿ ಮಾಡ್ಕೋತಾ ಇದ್ದೀನಿ. ಒಂದಲ್ಲ ಎರಡಲ್ಲ, ನೂರಾರು ಹೆಣಗಳು ಬಿದ್ದಿದೆ ಅಲ್ಲಿ. ಶಾಂತಿಯುತವಾಗಿ ನಮಗೆ ನ್ಯಾಯ ಕೊಡಿ ಅಂತ ಕೇಳ್ತಾ ಇದ್ದೀವಿ. ಅದಕ್ಕೆ ಅವಕಾಶ ಕೊಟ್ಟರೆ ಸರಿ, ಇಲ್ಲ ಅಂತ ಹೇಳಿದ್ರೆ ದಂಗೆ ಏಳೋದು ಅನಿವಾರ್ಯ. ಅದಕ್ಕೆ ನೀವೇ ಕಾರಣ, ಸರ್ಕಾರಗಳೇ ಕಾರಣ ಅದಕ್ಕೆ. ಈ ಒಂದು ವಿಷಯವನ್ನ ಇದು ಬರೀ ಭಾಷಣ ಅಂತ ತಿಳ್ಕೊಳ್ಳಿಕ್ ಹೋಗಬೇಡಿ. ನಾವು ಯಾಕೆ ಇಷ್ಟೊಂದು ರೋಷದಿಂದ ಇದ್ದೀವಿ, ಯಾಕೆ ಇಷ್ಟೊಂದು ಆವೇಶದಿಂದ ಮಾತಾಡ್ತಾ ಇದೀವಿ ಅಂತ ಹೇಳಿದ್ರೆ ಸತ್ಯ ಏನು ಅನ್ನೋದು ನಮ್ಗೆ ಗೊತ್ತಿದೆ. ಬರೀ ಯಾರೋ ಹೇಳಿದ್ ಕೇಳಿ ನಾನು ಮಾತಾಡ್ತಾ ಇಲ್ಲ, ಸಾಕ್ಷ್ಯಾಧಾರ ಸಮೇತವಾಗಿ ನಾನು ಮಾತಾಡ್ತಾ ಇದ್ದೀನಿ. ಗೊತ್ತಿದೆ ನಮಗೆ ಯಾರ್ಯಾರು ಏನೇನು ಎತ್ತೆತ್ತ ಎಲ್ಲೆಲ್ಲಿ ನಡೀತು ಎಲ್ಲಾ ಗೊತ್ತಿದೆ. sowjanya ಪ್ರಕರಣ ಒಂದೇ ಅಲ್ಲ, ಎಲ್ಲಾ ಪ್ರಕರಣಗಳ ಬಗ್ಗೆ ನಮಗೆ ಗೊತ್ತಿದೆ. ಇಲ್ಲಿ ನಾನು ಹೇಳ್ತಾ ಇಲ್ಲ, LCD ಈಗಲೇ ತೋರಿಸ್ಬಿಡ್ಬೋದು, ಆದ್ರೆ ನಾನು ಮಾಡ್ತಾ ಇಲ್ಲ ಆ ಕೆಲಸನ. ನಾಳೆ ಅದನ್ನು ತೋರ್ಸ್ ಹಾಕ್ತಾರೆ ಅಂತ ನಾನು ಕೆಲಸ ಮಾಡ್ತಾ ಇಲ್ಲ. ಕಾಯ್ತಾ ಇದೀವಿ ನಾವು, ಅವಕಾಶಕ್ಕೆ ಕಾಯ್ತಾ ಇದೀವಿ. ಮುಖ್ಯಮಂತ್ರಿಗಳಿಗೆ, ನ್ಯಾಯಾಧೀಶರಿಗೆ, ಪ್ರಧಾನಮಂತ್ರಿಗಳಿಗೆ, ಇಲ್ಲಿಯ DCಗಳಿಗೆ, SPಗಳಿಗೆ ವಿನಂತಿ ಮಾಡ್ಕೊಳ್ಳೋದಾದ್ರೆ ಒಂದು ಅವಕಾಶ ಕೊಡಿ ನಮಗೆ. ಅರ್ಧ ದಿನ ಟೈಮ್ ಕೊಡಿ ಸರ್ ನಮಗೆ. ಅರ್ಧ ದಿನ, ಬೆಳಿಗ್ಗೆ 6 ಗಂಟೆಯಿಂದ ಮಧ್ಯಾಹ್ನ 12 ಗಂಟೆವರೆಗೆ ಟೈಮ್ ಕೊಡಿ. ಧರ್ಮಸ್ಥಳದಲ್ಲಿ ಏನು ನಡೀತು ಅನ್ನೋದು ತೋರಿಸ್ತೀವಿ ನಾವು.
ಈ ಒಂದು ಹೋರಾಟ ಅತ್ಯಂತ ಕೊನೆಯ ಹಂತಕ್ಕೆ ತಲುಪಿದೆ. ಮಹೇಶ್ ಶೆಟ್ಟರ್ ನೇತೃತ್ವದಲ್ಲಿ ಎನ್ಕೌಂಟರ್ ಮಾಡ್ತೀನಿ ಅಂತ ಹೊರಟಿದ್ರು ಅವ್ರನ್ನ 12 ವರ್ಷದ ಹಿಂದೆ. ಇವತ್ತು ಅವರೇ ಎನ್ಕೌಂಟರ್ ಆಗ್ತಾ ಇದ್ದಾರೆ, ಮರ್ಯಾದೆ ಕಳ್ಕೊಂಡು. ಮಹೇಶ್ ಶೆಟ್ಟಿ thimarody ಅವ್ರು ಏನಾದ್ರೂ ಇರದೇ ಹೋಗಿದ್ರೆ ನೀವು ಹೇಳ್ತಾರ ಮಟ್ಟಣ್ಣವರು ಬಲ ತುಂಬಿದ್ರು ಅಲ್ಲ, ಮಟ್ಟಣ್ಣವರು ಇಲ್ಲ ಅಂತ ಹೇಳಿದ್ರೆ ಮಟ್ಟಣ್ಣವ್ರ ಜಾಗಕ್ಕೆ ಇನ್ನೊಬ್ಬರು ಬರ್ತಾ ಇದ್ರು. ಇದು ಹೋರಾಟ ಹೇಗಿದೆ ಅಂತ ಹೇಳಿದ್ರೆ, ಯಾರು ಸತ್ಯವಾಗಿ ನಡ್ಕೋತಾರೋ ಅವರು ಹೋರಾಟದಲ್ಲಿ ಇರ್ತಾರೆ, ಇಲ್ಲ ಅಂದ್ರೆ ಅವರೇ ಹೊರಗಡೆ ಹೋಗ್ತಾರೆ. ನೋಡಿದೀವಿ ಒಂದು ಸಾಕಷ್ಟು. ಮಹೇಶ್ ಶೆಟ್ಟಿ thimarody ಅವರು ಗಟ್ಟಿಯಾಗಿ ನಿಂತ್ಕೊಂಡಿದ್ದಕ್ಕೆ ಇವತ್ತು ಹಿಂದುತ್ವ ಕರಾವಳಿಯಲ್ಲಿ ಅವ್ರು ಇರೋದಕ್ಕೆ ಇವತ್ತು ಇಡೀ ಕರಾವಳಿ ಇವತ್ತು ಗರ್ವದಿಂದ ಗರ್ಜನೆ ಆಗ್ತಾ ಇದೆ ಮಹೇಶ್ ಶೆಟ್ಟಿ thimarody ಅವರಿಂದ. ಅವ್ರೇನಾದ್ರೂ ಹೇಳ್ಕೊಂಡು ಹೋಗ್ಬಿಟ್ಟಿದ್ರೆ ಏನಾಗ್ತದೆ, ಅಯ್ಯೋ ನನಗೆ ಎನ್ಕೌಂಟರ್ ಮಾಡ್ತಾರೆ. ಅದಾದ್ಮೇಲೆ 5 ಕೋಟಿ ರೂಪಾಯಿ ಕೊಡೋಕ್ ಬಂದ್ರು, ಹೊರಗಡೆ ಇಟ್ಟಿದ್ರು ಅವ್ರನ್ನ. ಅವ್ರು ಇರೋದಕ್ಕೆ ನಾವಿದ್ದೀವಿ. ಮಹೇಶ್ ಶೆಟ್ಟಿ thimarody ಅವರು ಇರೋದಕ್ಕೆ ಇವತ್ತು ಈ ಹೋರಾಟ. ಅದರ ಜೊತೆಗೆ ಸೌಜನ್ಯಳ ತಾಯಿಯ ಧೈರ್ಯವನ್ನು ನಾವು ಮೆಚ್ಚಬೇಕು. ಸೌಜನ್ಯಳ ಇಡೀ ಕುಟುಂಬ ಏನಿದೆ, ಒಂದು ಕಾರ್ಯಕ್ರಮ ಆದ್ರೂ ಕೂಡ ಪ್ರತಿಯೊಬ್ಬರೂ ಬರ್ತಾರೆ, ಅವ್ರ ಮನೆಯವರು ಎಲ್ಲರೂ ಬರ್ತಾರೆ. ಅವರ ಒಂದು ಧೈರ್ಯವನ್ನು ನಾವು ಮೆಚ್ಚಬೇಕು. ಜೊತೆಗೆ ಯೂಟ್ಯೂಬ್ನವರು ಇವತ್ತು ರಾಜು ಮೌರ್ಯ ಅಂತ ದಾವಣಗೆರೆ ಅವರು ಆನೆ ಮಾವುತನ ಬಗ್ಗೆ ಬರೀ ಪ್ರಸಾರ ಇಡೀ ಪ್ರಕರಣದ ಬಗ್ಗೆ ಅಷ್ಟೇ ಅಲ್ಲ, ಆನೆ ಮಾವುತನ ಬಗ್ಗೆ ಅಹಿಂದ ವೇದಿಕೆಯಿಂದ ಸಿದ್ದರಾಮಯ್ಯನವರಿಗೆ, ಗೃಹ ಸಚಿವರಿಗೆ ಅವರು ಪತ್ರವನ್ನ ಬರೆದಿದ್ದಾರೆ, ಪತ್ರ ಚಳವಳಿ ಮಾಡ್ತಾ ಇದ್ದಾರೆ. ಅನೇಕ ಯೂಟ್ಯೂಬ್ ಚಾನಲ್ ಅವರು, ಕೂಡ್ಲಾ ರೆಂಪೇಜ್ ಅವರು ಅಂತ ಜೊತೆಗೆ ಇದ್ದೇ ಇದ್ದಾರೆ. ಅನೇಕ ಚಾನಲ್ಗಳು ಇವತ್ತು ಬಂದಿದೆ. ಅವರೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳ್ತಾ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದಂತಹ ಇಲ್ಲಿಯ ಎಲ್ಲ ನಮ್ಮ ಯುವ ಮಿತ್ರರಿಗೆ, ಈ ಜಾಗೆಯನ್ನು ಕೊಟ್ಟಂತಹ ಆ ಮಾಲೀಕರು ಯಾರಿದ್ದಾರೆ ಅವರಿಗೆ, ಈ ಕಾರ್ಯಕ್ರಮದ ಎಲ್ಲ ದಾನಿಗಳಿಗೆ ಮತ್ತು ಇಲ್ಲಿ ನೆರೆದಂತಹ ಪ್ರತಿಯೊಬ್ಬರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳಿ ಅವಕಾಶಕ್ಕೆ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಬೋಲೋ ಭಾರತ್ ಮಾತಾ ಕಿ, ಸನಾತನ ಹಿಂದೂ ಧರ್ಮಕ್ಕೆ, ಸೌಜನ್ಯ ನ್ಯಾಯ ಪರ ಹೋರಾಟಕ್ಕೆ. ಧನ್ಯವಾದ.